Hey guys, welcome back to new vlog. <laughs> Actually ಇವತ್ತು ಈಗ ಟೈಮು ಸಂಜೆ ಐದೂವರೆ ಆಗೈತೆ. ಆ್ಯಕ್ಚುಲಿ ಇವಾಗ ವ್ಲಾಗು ಸಂಜೆಗೆ ಶುರು ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ನಿಮಗೆ ಗೊತ್ತು ಎಕ್ಸಾಮ್ ಬೇರೆ ನಡೀತೈತೆ. ಸೊ ಅದಕ್ಕೆ ಗಾಡಿ ಸರ್ವಿಸ್ ಕಡೆಗೆ ಈಗ ಹೋಗ್ತಿದ್ದೀನಿ. ಓ, ಗಾಡಿ ಕೀನೇ ತಗೊಳ್ಳಿಲ್ಲ. ಏನಕ್ಕೆ ಅಂದರೆ ಮೊನ್ನೆ ಹಂಗೆ ಗಾಡಿ ಸರ್ವಿಸ್ ಮಾಡಿಸಿದ್ನಲ್ಲ, ಅವರು ಏನು ಮಾಡಿಬಿಟ್ಟವ್ರೆ ಅಂದರೆ ಪಾರ್ಕಿಂಗ್ ಬಲ್ಪು ಹಾಕಕ್ಕೆ ಕೇಳಿದ್ದೆ. ಅದು ಪಾರ್ಕಿಂಗ್ ಬಲ್ಪ್ ಹಾಕಬೇಕು ಅಂದರೆ ಈ ಟೂ ಟ್ವೆಂಟಿದು ಇಡೀ ಮಾಸ್ಕ್ ಎಲ್ಲ ಬಿಚ್ಚಬೇಕು, ಫೇರಿಂಗ್ಸ್ ಎಲ್ಲ, ಲೈಟೆಲ್ಲ ಹಾಕ್ಬೇಕಿದ್ರೆ ಜೊತೆಗೆ ಮಿರರು ಬಿಚ್ಚಬೇಕು. ಸರಿ ಹೋಗಿ ಬರ್ತೀನಿ. ಮಿರರು ಬಿಚ್ಚಬೇಕು, ಎಲ್ಲ ಹಾಕ್ತಿರ್ಬೇಕಿದ್ರೆ ಮಿರರ್ ಏನು ಮಾಡವ್ರೆ ಉಲ್ಟಾಕ್ಬಿಟ್ಟವ್ರೆ ಮಿಸ್ ಆಗಿ. ಅದಕ್ಕೆ ಈಗ ಅದನ್ನು ಸರಿ ಮಾಡಿಸ್ಕೊ ಬರೋಣ ಅಂತ ಈಗ ಹೋಗ್ತಿದ್ದೀನಿ. ನೋಡಿ ಇಲ್ಲಿ ಇದೇ ಮಿರರ್. ಇವಾಗ ಇವಾಗ ನೀನು ನಾನು ಏನಾರು ಈಗ ಇದನ್ನು ಓಪನ್ ಮಾಡಬೇಕು ಅಂದರೆ ನೋಡಿ ಇಲ್ಲಿ ಸ್ಟ್ರೈಟ್ ಓಪನ್ ಆಗ್ತೈತೆ. ಹೇ ಸುಮ್ಮನಿರ, ಇದನ್ನ ಇವಾಗ ಸರಿ ಮಾಡಿಸ್ಬೇಕು. ಹ್ಞೂ ಛೇ, ಗಾಡಿ ಕೀ ತಗೊಳ್ಳೋದೇ ಮರ್ತೆ. ಗೈಸ್ ಆ್ಯಕ್ಚುಲಿ ಇವಾಗ ಇವಾಗ ತಾನೇ ಜಸ್ಟ್ ನೋಡಿದ್ರಿ ಟೂ ಟ್ವೆಂಟಿದು ಮಿರರ್ ಈಗ ಸರಿ ಮಾಡಿಸ್ಕೊಬಿಟ್ಟು ಈಗ ಬಂದೆ. ಬೇಗ ಮನೆಗೆ ಬಂದ್ಬಿಟ್ಟು ಹೆಲ್ಮೆಟ್ ತಗೊಂಡು ಈಗ ಮೈಕ್ ಇದು ಗೋಪ್ರೋನೀಗ ಫಿಟ್ ಮಾಡ್ಕೊಂಡಿದ್ದೀನಿ. ಎಲ್ಲಾದರೂ ಒಂದು ರೈಡ್ ಹೋಗ್ಬಿಟ್ಟು ಬರೋಣ, ಜಾಸ್ತಿ ದೂರನೂ ಬೇಡ. ಹೇಳೋ
ಹಲೋ, ಎಲ್ಲಿದ್ಯಾ?
ಹೇಳು, ಈಗ ಹಂಗೆ ಗಾಡಿ ತಿರ್ಗಿಸ್ಕೊತಾ ಇದ್ದೆ, ಎಲ್ಲರೂ ಹೋಗೋಣ ಅಂತ.
ಎಲ್ಲರೂ ಹೋಗೋಣ ಅಂದ್ರೆ?
ಬಾ, ಎಲ್ಲರೂ ಹೋಗೋಣ.
ಪಬ್ಜಿ ಆಡಕ್ ಕರೆಯೋಣ ಅಂತ ಫೋನ್ ಮಾಡಿದೆ ನಿಂಗೆ.
ಏ ಬಾ, ಆಮೇಲೆ ಹಂಗೆ ಆಡೋಣ ಅಂತ ಬಾ. ಇವಾಗ ಎಲ್ಲರೂ ಹೋಗ್ಬಿಟ್ಟು ಬರೋಣ. ಅಲ್ಲಿ ನಿಮ್ಮ ಮನೆ ಹತ್ರಕ್ಕೆ ಬರ್ತೀನಿ, ಬನ್ನಿ.
ಇಲ್ಲಿಗೆ ಬಂದೆಯಾ?
ಹ್ಞೂ ಬರ್ತಿದ್ದೀನಿ.
ಆಯ್ತು, ಬರ್ತೀನಿ ಬಾರ.
ಗೈಸ್ ಚಲೋ ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ರಾಘವ್ರ ಮನೆ ಕಡೆಗೆ ಈಗ ಹೋಗೋಣ. ಗೈಸ್ ಆ್ಯಕ್ಚುಲಿ ಇವಾಗ ನನಗೆ ವ್ಲಾಗು ಹೆಂಗಾಗುತ್ತೋ ಏನೋ ನಂಗೊಂಚೂರು ಗೊತ್ತಿಲ್ಲ. ಏನಕ್ಕೆ ಅಂದರೆ ಫಸ್ಟೇ ವ್ಲಾಗ್ ಬೇರೆ ಸುಮಾರು ಹೊತ್ತಾದ್ಮೇಲೆ ಬೇರೆ ಶುರು ಮಾಡಿದ್ದೀನಿ. ಅಂದರೆ ಒಂದು ಸಂಜೆ ಟೈಮಲ್ಲಿ ಶುರು ಮಾಡಿದ್ದೀನಿ, ಬೆಳಗ್ಗೆ ಟೈಮಲ್ಲೂ ಶುರು ಮಾಡಿರಲಿಲ್ಲ. ಛೇ, ಸಿಗ್ನಲ್ ಬಿತ್ತು. ಇವಾಗ ಏನು ಮಾಡ್ತೀನಿ ಅಂದರೆ ಸಿಗ್ನಲನ್ನು ಜಂಪ್ ಮಾಡ್ತೀನಿ. ಇವಾಗ ರೈಟ್ ಸೈಡಿಗೆ ಬರ್ತಿದ್ದೀನಲ್ಲ, ಅದಕ್ಕೆ ಜಂಪ್ ಮಾಡಿದೆ. ಅದೇನಾದರೂ ನೀವು ಸ್ಟ್ರೈಟ್ ಏನಾದರೂ ಹೋಗ್ಬೇಕು ಅಂದಾಗ ಸರ್ಕಲಿಂದ ಸೆಕೆಂಡ್ಸ್ನ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಸಿಗ್ನಲ್ ದಾಟಿ. ನಾನೇನೋ ಇವಾಗ ರೈಟ್ ಹೋಗ್ಬೇಕಿತ್ತು, ಅದಕ್ಕೆ ನಾನೀಗ ರೈಟ್ ಸೈಡಿಗೆ ಬಂದ್ಬಿಟ್ಟೆ.
With the feeling, take my hand, we'll ruin our plans, we'll leave it all behind.
Guys ಯಾವಾಗ ಮೋಟೋ ವ್ಲಾಗು ಇದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದಕ್ಕೆ ನಾನು ಹೇಳಿದ್ದೆ ಇದು ಕಮೆಂಟ್ ಹಾಕಿ ಚೆನ್ನಾಗಿ ಬರ್ತಿದ್ಯಾ ವಾಯ್ಸು ವಿಡಿಯೋ ಎಲ್ಲ ಅಂತ. ಸೊ ಆಲ್ಮೋಸ್ಟ್ ಸುಮಾರು ಜನ ಹಾಕಿದ್ರಿ, ಎಸ್ ಚೆನ್ನಾಗಿ ಬರ್ತಿದೆ ಬ್ರೋ, ವಾಯ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ.
ಆಮೇಲೆ ಒಬ್ರು ಹಾಕಿದ್ರು, ಬ್ರೋ ಇನ್ನ ನೀನು ಮೋಟೋ ವ್ಲಾಗ್ ಶುರು ಮಾಡು ಗುರು, ಚೆನ್ನಾಗಿರುತ್ತೆ ಹೆಂಗೆ ಹೆಂಗೆ ಅಂತ. ಆ್ಯಕ್ಚುಲಿ ನಮ್ಮದು ಏನೇ ಇದ್ರು main daily vlogs, moto vlogs ಎಲ್ಲ ಅವಾಗ ಅವಾಗ, ಅಂದರೆ ಎಲ್ಲರೂ ಬೈಕಲ್ಲೇ ಎಲ್ಲರೂ ಹೋಗ್ತಿರ್ಬೇಕಾದ್ರೆ ಮಾತ್ರ ಮೋಟೋ ವ್ಲಾಗು, ಇನ್ನು ಬಾಕಿ ಟೈಮಲ್ಲೆಲ್ಲ ಡೈಲಿ ವ್ಲಾಗ್. ಏನಂತೀರಾ? ಇವತ್ತು ನಮ್ಮ ಮನೇಲಿ ತಿಂಡಿ ಚಿತ್ರಾನ್ನ ಅನ್ಕೊಂಡು ವ್ಲಾಗ್ ಶುರು ಮಾಡಿದ್ರೆ ಹಾ ಹಾ ಇದೇ ನಮ್ಮ ರಾಘು ಅವ್ರ ಮನೆಗೆ ಬಂದಲ್ಲ ಲೆಫ್ಟ್ ಸೈಡಲ್ಲಿ. ಏ ಅವನಜ್ಜಿ ಮೂರು ಮೂರು ಫ್ಲೋರ್ ಹತ್ಬೇಕು ಗುರು. ಬಾರ ಕೆಳಗಡೆ ಕೆಳಗಡೆ ಇದ್ದೀನಿ ಯಾಕೆ ಅಂದರೆ ಶರತ ಹೇಳಲಿಲ್ವಾ?
ಏಕೆ? ಬಾ ಮೇಲೆ.
ಏ ಮಗನೇ ಬಾರ ಮುಚ್ಕೊಂಡು
ಏಯ್ ಬಾರ್ಲಾ, ಒಂದ್ ಮ್ಯಾಚ್ ಪಬ್ಜಿ ಆಡ್ಕೋವಂತ.
ಈಗ ಬರ್ತೀಯ ಬರಲ್ವಾ? ಅಥವಾ ನಾನು ವಾಪಸ್ ಹೋಯ್ತೀನಿ ಈಗ.
ಎಲ್ಲಿಗ?
ಬಾ ಎಲ್ಲಾರು ಹೋಗೋಣ.
ಲೇ, ಮೇ- ಈ ಬರ ಕಷ್ಟನ ಇಲ್ಲಿ.
ಹ್ಞೂ ಕಣಪ್ಪ, ಮಾಡಿದ್ಯಲ್ಲ ನಾಲ್ಕು ಫ್ಲೋರ್ ಮೇಲೆ. ಏ ಎಸ್, ಮಿರರ್ ಎಲ್ಲ ಪರ್ಫೆಕ್ಟ್. ಛೇ, ಮಿರರು ಸ್ವಲ್ಪ ಒರ್ಸ್ಬೇಕಿತ್ತು ಗುರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟೂ ಟ್ವೆಂಟಿಗೆ ಹಿಂಗೆ ಮಿರರ್ ಫೋಲ್ಡ್ ಆಗಿದ್ರೇ ಚಂದ ಮಾತ್ರ, ಒಂಥರ ಲುಕ್ಕು ಅವಾಗಲೇ. ಅದೇನಾರು ಹಿಂಗೆ ಮಿರರ್ ಹಿಂಗೆ ಓಪನ್ ಮಾಡಿದ್ರೆ ಅದ್ರ ಲುಕ್ಕು ಸ್ವಲ್ಪ ಡೌನ್ ಆದಂಗೆ. ಬಟ್ ಏನು ಮಾಡೋದು, ಸೇಫ್ಟಿ. ಹೈವೇದ್ರಲ್ಲೆಲ್ಲ ಹೋಯ್ತಿರ್ಬೇಕಾದ್ರೆ ಮಿರರ್ ಓಪನ್ ಮಾಡ್ಕೋಬೇಕು, ಸಿಟಿಲಿ ಹಿಂಗೆ ಕ್ಲೋಸ್. ಟೈಮ್ ಆರೂವರೆ, ಎಲ್ಲಿಗೆ ಹೋಗೋಣ? ಮನೆ ಇಳ್ದು ಬರೋದು ಕಷ್ಟನಾ ನಿಂಗೆ?
ಹಾಂ,
ಹಾಂ, ಇಳ್ದು ಬರೋದು ಕಷ್ಟನಾ? ಹಾಂ, ಏನು ಸ್ಮೈಲ್ ಕೊಡ್ತಿದ್ಯಲ್ಲ ಕ್ಯಾಮ್ರಾ ನೋಡಿ.
ಮೈಕ್ ಬೇರೆ ಹಾಕೊಬಿಟ್ಟಿದ್ಯಾ?
ಮೈಕ್ ಏನು ಮೈಕ್ ಹಾಕತ್ತೀನಿ, ಹೆಡ್ಫೋನ್ ಹಾಕತ್ತೀನಿ, ಅದು ಬಿಡು. ಹಾಂ ಹೇಳು.
ಆಯ್ತು ಬಾರಲ್ಲ ಡೊಂಗಿ.
ಗೈಸ್ ಇವಾಗ ಏನೋ ಈಗ ನಮ್ಮ ರಾಘು ಮತ್ತು ನಮ್ಮ ಶರತನ್ ಕರ್ದೆ, ಬಟ್ ನಿಜ ಈಗ ಎಲ್ಲಿಗೆ ಹೋಗೋಣ ಅನ್ನೋದು ಐಡಿಯಾ ಇಲ್ಲ ಗುರು. ಸೊ ಎಲ್ಲಿಗೆ ಹೋಗೋಣ? ಸ್ಕ್ವೇರ್ ಕೆರೆಗಾ? ನಡಿ ಗೈಸ್, ಸ್ಕ್ವೇರ್ ಕೆರೆ ಗೊತ್ತಲ್ಲ, ನಮ್ಮ ಮಾಮೂಲಿ ರೋಡು. ಅದೇ ಮೊನ್ನೆನೂ ನಾನು ಹೋಗಿದ್ನಲ್ಲ ವಿಡಿಯೋ ಮಾಡ್ಕೊಂಡು, ಅದೇ ರೋಡ್. ಹೇಳಿಲ್ವಾ ಹಿಂಗೆ ಏನಾರು ಹಿಂಗೆ ಸಂಜೆ ಹೊತ್ತು ಎಲ್ಲಾರು ಹಿಂಗೆ ಟೈಮ್ ಸಿಕ್ಕಿದ್ರೆ ಫ್ರೆಂಡ್ಸ್ ಎಲ್ರು ಅದೇ ರೋಡಿಗೆ ಹೋಗೋದು ಅಂತ. ಏನೋ ಕೆಂಪ?
ಹೆಂಗ್ ಬರ್ದೆ?
ಹಾ, ಆರಾಮಾಗಿ ಒಂದು ನಲ್ವತ್ತೈದ್ರ ಮೇಲೆ ಬರ್ತ್ಕಣ್ಲ. ಲೋ ಹಿಂಗೆ ಹೋಗ್ಬೇಕಿತ್ ಕಣ್ಲ, ತಿರ್ಗಿಸ್ಕೊ. ಲೋ ಇಲ್ಲೇ ಲೆಫ್ಟ್ ತಗೊಳ್ಳ, ಲೆಫ್ಟ್ ತಗೋ, ಇಲ್ಲೇ ಲೆಫ್ಟ್ ತಗೋ, ಇಲ್ಲಿ ರೈಟು, ಇಲ್ಲಿ ರೈಟು. ಲೋ ಏನ್ ಮಾಡ್ತಿದ್ರೆ ಮನೇಲಿ?
ಖಾಲಿ ಮಡಿಕಿದ್ದ
ಹಾ, ನೀನದು ನೋಡ್ತಿದ್ದ.
ಆಫ್ ಹೊಡಿಯೋಕೆ.
ಲೋ ಇವತ್ತು ಕಾಪಿ ಹೊಡಿಯಕ್ ನಂಗೆ ಎಂತ ಚಾನ್ಸ್ ಗೊತ್ತೇನಿಲ್ಲ. ಮುಂದೆ ಚಂದನ್ ಕೂತಿದ್ದಿದ್ದು ಎಲ್ಲ ಅವರಿತ್ತು, ಪ್ಲೇಸ್ ಚೇಂಜ್ ಆಗಿತ್ತು ಇವತ್ತು.
ಹೌದಾ? ದರಿದ್ರ, ನಂದೇ ಫ್ರಂಟ್ ಬೆಂಚು.
ನಿಂದೆ ಫುಲ್ಲು.
ಆ ಹುಡುಗಿನೂ ಇಲ್ಲ. ಹ್ಞೂ, ಯಾರು ಇಲ್ಲ, ಒಂದೇ ಡಯಸು. ಆಮೇಲೆ ಪಕ್ಕದಲ್ಲಿ ವಿಡಿಯೋ ಆಯ್ತಿದ್ಯಾ
ಹ್ಞೂ ಆಗ್ತೈತಿ, ಯಾವುದು ಹಾಕಲ್ಲ ಹೇಳು.
ಪಕ್ಕದಲ್ಲಿ ಬೇರೆ ಆ ಹುಡುಗಿ ದರಿದ್ರ, ನನ್ನ ಪೆನ್ ಬೇರೆ ಖಾಲಿ ಆಯ್ತು.
ಹಾಂ ಹಾಂ
ತಗೋ ಎಂತ ದರಿದ್ರ ಅಂತ ಬೇರೆ ಔಟ್ ಇಸ್ಕೊ ಬರ್ತೀವಿ ಒಂದು ಹುಡುಗಿದು.
ಹಾಂ ಏನಂತ ಅಯ್ಯೋ ಥೂ, ಕಣ್ಣಿಗೆಲ್ಲ ಹುಳ ಹೋಯ್ತೈತೆ ಕಣ್ಲ.
ಏ ಮನೆ ಏನಾರು ಇದ್ರೆ ಹೇಳು, ಏನ್ ಮಾಡ್ತೀವಿ?
ಮನೆ ಯಾವ ಚೇಂಜ್ ಮಾಡ್ತೀಯ ಹೇಳು. ಒಂದ್ ತಿಂಗಳು ಹೇಳು, ಒಂದ್ ತಿಂಗಳು ಹಿಂದೆ.
ಈಗಾಗಲೇ ಎಕ್ಸಾಮ್ ಮುಗಿದ ತಕ್ಷಣ ಚೇಂಜ್ ಮಾಡ್ತೀವಿ.
ಹೌದಾ? ಆಹಾ, ಹಿಂಗ್ ಹಿಂಗೆ ನ್ಯೂಟ್ರಲ್ಲಿಗೆ ಹಾಕಿ ಹಿಂಗೆ ಓಡ್ಸಿದ್ರೆ ಏನು ಆನಂದ ನೋಡಿ, ಫುಲ್ ಶಾಂತಿ, ಬರೀ ಅಕ್ಕಿ ಸೌಂಡು. ಆಹಾ ಹಾ ಹಾ. ಈಗ ಆ್ಯಕ್ಚುಲಿ ಈಗ ಡೌನ್ ಸ್ವಲ್ಪ ಆಯ್ತು, ಈಗ ಆ್ಯಕ್ಚುಲಿ ಈಗ ರೋಡ್ ಸ್ವಲ್ಪ ಡೌನಲ್ಲಿ ಐತೆ, ಆರಾಮಾಗಿ ಹೋಗ್ತೈತೆ ಗಾಡಿ.
ಆ ಕಡೆ ಲಾಸ್ಟ್ ಹೋದ್ಲು, ಲಾಸ್ಟ್ ಹೋಗಿದ್ ಬಂದ್ಮೇಲೆ ಈ ಕಡೆಗೆ ಆ ಕಡೆ ಲಾಸ್ಟ್ ಬರಲ್ಲ ಹುಡುಗ ನಮ್ಮ ಕಡೆ ಎಲ್ಲ ಅನ್ಕೊಂಡು ಸುಮ್ಮನೆ ಕೂತ್ಕೊಂಡೆ. ಆಮೇಲೆ ನನ್ನ ಪಕ್ಕನೇ ಬಂದು ಕೂತ್ಕೊಂಡ್ಬಿಡೋದ ಒಂದು ಹುಡುಗಿ.
ಯಾರು? ಹಾಂ, ಲಾಟ್ರಿ.
ದರಿದ್ರ ಇವನ್ ಚೆನ್ನಾಗಿಲ್ಲ, ನನ್ನ ಪಕ್ಕ ಕೂತು ಸಖತ್ತಾಗಿದ್ಲು.
ಹೌದಾ?
ವಾಟರ್ ಬಾಟ್ಲು ಗೀಟು ಬಾಟಲ್ ತಾನೆ ಇಲ್ಲ.
ಅದ್ರಲ್ಲಿ ನೀರು ಕುಡ್ದಾ?
ಹಾ ಕುಡ್ದೆ.
ಊರ್ ತುಂಬ ಮೆರದವ್ರೆ ಇಲ್ಲಿ ಸೈಲೆಂಟ್.
We gotta leave tonight, get away. Feeling kinda reckless when you're here with me. Baby, say the word and we can disappear. We run all
ಕಣ್ಣಿಗೆ ಹುಳ ಹೋಗಿ ನನ್ನ ಮಗಂದು. ಗಾಯ್ಸ್, ಮುಂಚೆ ಗಾಡಿ ತಗೊಂಡು ಎಲ್ಲಿ ಅಲ್ಲೆಲ್ಲ ಹೋಗ್ಬೋದಿತ್ತು ಗುರು, ಇವಾಗ ಆಗಲ್ಲ. ಇವಾಗ ಇಲ್ಲೇ ನಿಲ್ಸ್ಬಿಡೋಣ ಗಾಡಿ. ಲಾ ಅಲ್ಲಿವರೆಗ ಹೋಗೋದು ಬೇಡ ಕಣ್ಲ. ಗೈಸ್ ಆ್ಯಕ್ಚುಲಿ ಇವಾಗ ಅಲ್ಲಿ ಫುಲ್ ಟಾಪಿಗೆ ಏನು ಹೋಗ್ಲಿಲ್ಲ, ಏನಕ್ಕೆ ಅಂದರೆ ಸುಮ್ಮನೆ ಹಿಂಸೆ ಗುರು. ಇಲ್ಲಿ ಹಿಂಗೆ ಹಿಂಗೆ ನೆಟ್ಕೊಂಡು ಹೋಗ್ಬೇಕು ಸುಮ್ಮನೆ.
ಬಂದು
ನಾವು ನೆಟ್ಕೊಂಡು ಹೋಗೋಷ್ಟೊತ್ತಿಗೇನೆ ಅಲ್ಲಿ ಕತ್ಲೆ ಆಗಿರುತ್ತೆ. ಇಲ್ಲೇ ಸ್ವಲ್ಪ ಹೊತ್ತು ವ್ಯೂನ ಎಂಜಾಯ್ ಮಾಡ್ಕೊಂಡು ಆಮೇಲೆ ಇನ್ನೇನು ಮನೆ ಕಡೆಗೆ ಹೋಗೋಣ. ಲೋ ನಾಳೆ ಒಂದೇ ದಿನ ಅಲ್ವಾ ರಜಾ ನಾಳಿದ್ದು ಎಕ್ಸಾಮ್ಗೆ?
ಎಸ್ ಬ್ರೋ,
ಇನ್ನು ಮಿಕ್ಕಿದ್ದಕ್ಕೆಲ್ಲ ಎರಡೆರಡು ದಿನನಾ?
Two day
Low M S D B M S ಮುಗ್ಸಂದ್ರೆ ಆರಾಮ್ ಕಣ್ಲಾ.
ಅಲ್ವಾ,
ಆಮೇಲೆ ಗ್ರಾಫ್ ಥಿಯರಿ ಹೆಂಗ ಮಾಡ್ಕೋಬೋದು ಬಿಡು.
ಮಾಡ್ಕೋಬೋದು.
ನಮ್ಮ ಶರತ್ ಈಗ ಏನು ಹೇಳ್ತಿದ್ದ ಗೊತ್ತಾ, ಈ ಥರ ಆಕಾಶ ನೋಡಿ ಎಷ್ಟು ದಿನಗಳಾಯ್ತು ಅಂತಿದ್ದ. ಅವ್ನು ಹೇಳಿದ್ದು ಕರೆಕ್ಟ್, ಬರೀ ಮೋಡ ಮೋಡ ಮಳೆ ಹಿಂಗೆ ಇತ್ತು. ಇವತ್ತು ಮಾತ್ರ ಸಖತ್ತಾಗೈತೆ ಮಾತ್ರ. ಅಲ್ಲಿ ನೋಡಿ ಅಲ್ಲಿ ಚಂದ್ರ,
ಮೈಕು ಎರಡು ಮೈಕ್ ಇದೆ, ಒಂದು ಮೈಕಾ ಹೊಸ್ದಾಗಿ ತರಿಸ್ತಾ?
ಅಂದೇ ಮೈಕು. ಹಾಂ ಹ್ಞೂ Five hundred something.
How much? ಇದಕ್ಕೆ ಒಂದು ಇವನು ಹೇಳಿದ್ನಲ್ಲ, ಬೆಲ್ಟ್ಗಿಂತ ಈ ಥರದ್ದು ಕ್ಲಿಪ್ಪೇ ಬರುತ್ತೆ, ಅದನ್ನ ತಂದು ಹಾಕ್ಸ್ಬಿಡು.
ಕ್ಲಿಪ್ಪು ಅದಕ್ಕೆ ಎಮ್ ಸಿಲ್ ಹಾಕ್ಬೇಕಣ್ಲ. ಎಮ್ ಸಿಲ್ ಹಾಕ್ಬೇಕಂದ ಎಮ್ ಸಿಲ್ ಹಾಕಿದ್ರೆ ಹೆಲ್ಮೆಟ್ ಎಲ್ಲ ಗಲೀಜ್ ಕಾಣುತ್ತದು.
ಎಮ್ ಸಿಲ್ಲ ಹೆಲ್ಮೆಟ್ ಎಲ್ಲ ಬರುತ್ತಲ್ಲ. ಎಮ್ ಸಿಲ್ ಹಾಕ ಬೇಡ ಬೇಡ, ಹೆಲ್ಮೆಟೇ ಬರುತ್ತೆ ಗ್ರಿಪ್ಪರ್ದು, ಇದನ್ನು ಗೋಪ್ರೋದೆ ಏನಷ್ಟು ಗೊತ್ತಿಲ್ಲ.
ಏನೋ ಇಲ್ಲ ಇವನೇನೋ ಕೂತ್ ಕೂತ್ ಏನೋ ಯೋಚನೆ ಮಾಡ್ತಾವನೆ.
ಯಾವ ಹುಡುಗಿ ಕಾಡಾಕ್ಲಿ ಅಂತಾನ.
ಅದೇ ಎಕ್ಸಾಮ್ ಅಲ್ಲ, ಎಕ್ಸಾಮ್ ಪಕ್ಕದಲ್ಲಿ ಕೂತಿದ್ದಲ್ಲ ಆ ಹುಡ್ಗಿ ಬಗ್ಗೆ ಯೋಚನೆ ಮಾಡ್ತಾವನೆ. ಒಳ್ಳೆ ಹೆಸರು ತಿಳ್ಕಂಡ.
ಏ ಕೂ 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 ರೆಸ್ಪಾನ್ಸ್ ಮಾಡ್ತೈತ್ ಕಣ್ಲಾ. ಕೂ ಕೂಗು
ಏ ಯಾರ ಮನ್ಸಕ್ಕೆ ಹೋಗ್ತಿರ್ಬೇಕು ಸುಮ್ಮನಿರ.
ಕೂಗ್ಲಾ.
ಇದಾಕಿದೆ ಇದಾಕಿ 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 ಈಗ ನಂಗೆ ಮ್ಯಾಕ್.
ಗೈಸ್ ಕತ್ಲಾಯ್ತು, ಅತ್ಲಾಗೆ ಹೊರಡೋಣ. ಇಲ್ಲಿ ಏನಂದ್ರೆ ಸ್ವಲ್ಪ ಜಾಸ್ತಿ ಅಂದ್ರೆ ಕತ್ಲಾಗೋರ್ಗು ಇಲ್ಲಿ ಕಾಯ್ಬಾರ್ದು ಇಲ್ಲೆಲ್ಲ. ಆಕ್ಚುಲಿ ಇವಾಗ ಗೋಪುರದಲ್ಲಿ ಇವಾಗ ನೈಟ್ ಇವಾಗ ಆಕ್ಚುಲಿ ಸ್ವಲ್ಪ ಬೆಳಕೈತೆ, ಆದ್ರೆ ಗೋಪುರದಲ್ಲಿ ಅಷ್ಟು ಕಾಣಿಸ್ತಿಲ್ಲ ಅನ್ಸುತ್ತೆ ಬೆಳಕು.
Lights to our getaway. Oh, you're my getaway.
Aunty helmet ಹಾಕಿರೋದಕ್ಕೆ ಅಲ್ಲಿ ಮೆಟ್ಲು ಮೇಲೆ ಸೌಂಡ್ ಬರ್ತೈತೆ ಹೆಜ್ಜೆದು. ನಾನು ಅದಕ್ಕೆ ಆ ಕಡೆ ನೋಡ್ತಿದ್ದೀನಿ, ಇದ್ಯಾರಪ್ಪ ಅಂತ. ಗೈಸ್ ಗೋಪುರದಲ್ಲಿ ಈಗ ಪ್ರೆಸೆಂಟ್ ಈಗ ವಿಡಿಯೋನ ಸೆಂಡ್ ಮಾಡ್ಕೊತಿದ್ದೀನಿ. ಅದಕ್ಕೆ ನೋಡಿ ಇಲ್ಲಿ ಏನಂತ ಬರ್ತೈತೆ, ಟ್ರಾನ್ಸ್ಫರಿಂಗ್ ಮೀಡಿಯಾ ಅಂತ. ಮಾತ್ರ ಸುಮಾರು ಹೊತ್ತು ತಗೊಳ್ಳೋದು ಗುರು ಇದು ಸೆಂಡ್ ಮಾಡ್ಕೊಳ್ಳೋಕ್ಕೆ, ಸಖತ್ ಟೈಮು. ಗೈಸ್ ಆ್ಯಕ್ಚುಲಿ ಇವತ್ತಿನ ವ್ಲಾಗಲ್ಲಿ ಆಲ್ಮೋಸ್ಟು ಬರೀ ಮೋಟೋ ವ್ಲಾಗೇ ಇತ್ತು ಗೈಸ್. ಇವತ್ತು ಜಾಸ್ತಿ ಮನೇಲೇನೋ ವೀಡಿಯೋ ಏನೋ ಮಾಡಿರಲಿಲ್ಲ. ವೀಡಿಯೋ ಹೆಂಗೆ ಅನ್ನಿಸ್ತು ಗೈಸ್ ಕಮೆಂಟ್ ಮಾಡಿ. ಫಸ್ಟು ಟೈಮು ಈ ಥರ ಮಾಡಿದ್ದು, ಫುಲ್ಲು ಬರೀ ಗೋಪುರದಲ್ಲೇ ವೀಡಿಯೋ ಮಾಡಿದ್ದು. ವಾಯ್ಸ್ ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಶಾಲೆಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. Thank you for watching.
Busy sleeping, we could live our dream in daylight. It's right, just go with the feeling. Take my hand, we'll ruin our plans, we'll leave it all behind. We gotta leave tonight. Get away, feeling kinda reckless when you're here.